ಎಲ್ರಿಗೂ ನಮಸ್ಕಾರ. ವಿಶ್ವಾವಸು ಸಂವತ್ಸರದಲ್ಲಿ ಅಂದರೆ 2025ರಲ್ಲಿ ಆಷಾಢ ಮಾಸ ಯಾವಾಗ ಶುರುವಾಗುತ್ತೆ, ಯಾವಾಗ ಮುಕ್ತಾಯವಾಗುತ್ತೆ, ಇದರ ಮಹತ್ವವೇನು, ಈ ಟೈಮಲ್ಲಿ ಯಾವ್ಯಾವ ಹಬ್ಬ ಬರುತ್ತೆ, ಯಾವ್ಯಾವ ಥರದ್ದು ಕೆಲಸವನ್ನು ನಾವು ಮಾಡ್ಬೋದು ಅಂತ ಹೇಳ್ತೀನಿ. ಮೊದಲನೇದಾಗಿ ಜೂನ್ 26ರಿಂದ ಜುಲೈ 24ರವರೆಗೆ ಇರುವಂತಹ ಈ ಆಷಾಢ ಮಾಸ ಬಹಳ ಪ್ರಾಮುಖ್ಯತೆಯನ್ನು ಹೊಂದಿರುತ್ತೆ. ಈ ಟೈಮಲ್ಲಿ ಕುಮಾರ ಷಷ್ಠಿ, ಶಮಿಗೌರಿ vrata, ಭಾನು ಸಪ್ತಮಿ, chaturmasa vrata, ಭೀಮನ ಅಮಾವಾಸ್ಯೆ ಇಂತಹ ಹಲವಾರು ಪ್ರಾಮುಖ್ಯತೆಯನ್ನು ಹೊಂದಿರುವಂತಹ ದಿನಗಳು ಬರ್ತವೆ. ಹಿಂದೂ ಕ್ಯಾಲೆಂಡರು ಅಥವಾ ಪಂಚಾಂಗದ ಪ್ರಕಾರ 4ನೇ ತಿಂಗಳಲ್ಲಿ ಆಷಾಢ ಮಾಸ ಬರುತ್ತೆ ಅಂತ ಹೇಳಲಾಗುತ್ತೆ. ಈ ಆಷಾಢ ಮಾಸದಲ್ಲಿ ವಿಶೇಷವಾಗಿ ವಿಷ್ಣು ದೇವರಿಗೆ, ಸೂರ್ಯದೇವರಿಗೆ ಮತ್ತು ದುರ್ಗಾದೇವಿಗೆ ವಿಶೇಷವಾದಂತಹ ಪೂಜೆಗಳನ್ನು ಸಲ್ಲಿಸೋದ್ರಿಂದ ಒಳ್ಳೆಯದಾಗುತ್ತೆ ಅಂತ ನಂಬಿಕೆ ಇದೆ. ಈ ಆಷಾಢ ಮಾಸದಲ್ಲಿ ಉತ್ತರಾಯಣವು ಮುಕ್ತಾಯವಾಗಿ ದಕ್ಷಿಣಾಯಣವು ಆರಂಭವಾಗಿರುತ್ತದೆ. ಮತ್ತು ವಿಷ್ಣು ದೇವರು ಯೋಗ ನಿದ್ರೆಗೆ ಜಾರುವಂತಹ ಸಮಯ ಅಂತ ಕೂಡ ಹೇಳಲಾಗುತ್ತೆ. ಸೂರ್ಯನು ದಕ್ಷಿಣಕ್ಕೆ ಚಲಿಸಲು ಪ್ರಾರಂಭಿಸುವ ಸಮಯವಾಗಿದೆ ಮತ್ತು ಇದನ್ನು ಸಾಮಾನ್ಯವಾಗಿ ಬೇಸಿಗೆ ಕಾಲದ ಅಂತ್ಯವೆಂದು ಕೂಡ ಕರೆಯುತ್ತಾರೆ. ದಕ್ಷಿಣಾಯಣದ ಆರಂಭವನ್ನು ಪುಣ್ಯಕಾಲವೆಂದು ಪರಿಗಣಿಸಲಾಗುತ್ತದೆ ಮತ್ತು ಈ ಸಮಯದಲ್ಲಿ ಪುಣ್ಯ ಸ್ನಾನ ಮತ್ತು ತರ್ಪಣವನ್ನು ಮಾಡುವುದು ವಾಡಿಕೆಯಾಗಿದೆ. ಅಂದರೆ ಈ ಆಷಾಢ ಮಾಸವು ಶುಭ ಕಾರ್ಯಕ್ಕೆ ಯೋಗ್ಯವಲ್ಲದಿದ್ದರೂ ಕೂಡ ತರ್ಪಣಕ್ಕೆ ಮತ್ತು ವ್ರತಾದಿಗಳಿಗೆ ಸೂಕ್ತವೆಂದು ಹೇಳಲಾಗುತ್ತದೆ. ಈ ಆಷಾಢ ಮಾಸವನ್ನು ಬೇಸಿಗೆಗಾಲದ ಅಂತ್ಯವಾಗಿ ಮಳೆಗಾಲದ ಆರಂಭದ ಕಾಲವೆಂದು ಕೂಡ ಕರೆಯುತ್ತಾರೆ. ಈ ಮಾಸದಲ್ಲಿ ಉಪ್ಪು, ತಾಮ್ರ, ಕಂಚು, ಮಣ್ಣಿನ ಪಾತ್ರೆ, ಗೋಧಿ, ಬೆಲ್ಲ, ಎಳ್ಳು ಇಂಥವುಗಳನ್ನು ದಾನ ಮಾಡುವುದರಿಂದ ವಿಶೇಷ ಪ್ರಯೋಜನಗಳಿವೆ. ಹಸಿರು ತರಕಾರಿ, ನೀರು ವ್ಯಯ ಮಾಡದೇ ಇರುವುದು, ತಾಮಸಿಕ ಆಹಾರವನ್ನು ಸೇವಿಸದೇ ಇರುವುದು, ಬೇಳೆಕಾಳುಗಳನ್ನು ಅತಿಯಾಗಿ ಸೇವಿಸದೇ ಇರುವುದರಿಂದ ಆರೋಗ್ಯ ಪ್ರಯೋಜನಗಳು ಕೂಡ ಇವೆ. ಮತ್ತು ಬೆಳಿಗ್ಗೆ ಬೇಗ ಎದ್ದು ಸೂರ್ಯದೇವರಿಗೆ ಅರ್ಘ್ಯವನ್ನು ನೀಡಬೇಕು. ಪೂಜೆ, ದಾನ, ಪ್ರಾರ್ಥನೆ, ಯಾಗ, ಹವನಗಳನ್ನು ಮಾಡಿ ಪುಣ್ಯ ಸಂಪಾದನೆಯನ್ನು ಕೂಡ ಮಾಡಬಹುದು. ಅದರ ಹೊರತಾಗಿ ಯಾವುದೇ ಶುಭ ಕಾರ್ಯ ಅಂದರೆ ಮದುವೆ, ಉಪನಯನ ಈ ಥರದಂತಹ ಯಾವುದೇ ಶುಭ ಕಾರ್ಯಗಳನ್ನು ಈ ಮಾಸದಲ್ಲಿ ಮಾಡಬಾರದು. ಕೆಲವು ಕಡೆಗಳಲ್ಲಿ ಆಷಾಢ ಮಾಸದಲ್ಲಿ ಹೊಸದಾಗಿ ಮದುವೆಯಾದ ದಂಪತಿಗಳನ್ನು ದೂರವಿಡುವ ಸಂಪ್ರದಾಯವೂ ಕೂಡ ಜಾರಿಯಲ್ಲಿದೆ. ಕಾರಣ ಇಷ್ಟೇ, ಬಿರುಬಿಸಿನಲ್ಲಿ ಮಗು ಜನಿಸಿದರೆ ಅದು ಮಗುವಿಗೆ ಮತ್ತು ತಾಯಿಗೆ ಒಳ್ಳೆಯದಲ್ಲ ಅನ್ನುವ ಕಾರಣಕ್ಕೆ ಈ ಸಂಪ್ರದಾಯವು ರೂಢಿಯಲ್ಲಿದೆ. ಮತ್ತು ಆಷಾಢ ಮಾಸದ ಪ್ರತಿ ಶುಕ್ರವಾರದಂದು ಲಕ್ಷ್ಮೀ ದೇವಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ಈ ವಿಶೇಷ ಪೂಜೆಯಿಂದ ಮನೆಯಲ್ಲಿ ಲಕ್ಷ್ಮೀ ಕಟಾಕ್ಷವು ಇರುತ್ತದೆ ಎಂದು ನಂಬಲಾಗುತ್ತದೆ. ಆಷಾಢ ಮಾಸದಲ್ಲಿ ಗುರುಪೂರ್ಣಿಮೆಯನ್ನು ಕೂಡ ಆಚರಿಸಲಾಗುತ್ತದೆ. ಇದು ವ್ಯಾಸರಾಯರ ಜನ್ಮದಿನವೂ ಕೂಡ ಆಗಿದೆ. ಈ ಮಾಸದಲ್ಲಿ ಸತ್ಯನಾರಾಯಣ ಪೂಜೆ vrata, ಸತ್ಯಗಣಪತಿ ಪೂಜಾ vrata ಮಾಡಬೇಕು. ಸಾಧ್ಯವಾಗದೇ ಇದ್ದಲ್ಲಿ ಶುಕ್ರವಾರ Lalita sahasranama parayana, ಶನಿವಾರ vishnu sahasranama parayana ಮತ್ತು ದಿನಾಲು ಸೂರ್ಯದೇವರಿಗೆ ಅರ್ಘ್ಯವನ್ನು ಕೊಡುತ್ತಾ ನಮ್ಮ ಆಷಾಢ ಮಾಸವನ್ನು ಮುಗಿಸಬೇಕು. ಇಂತಹ ಹಲವಾರು ವೈಶಿಷ್ಟ್ಯಗಳಿಂದ ಕೂಡಿದಂತಹ ಈ ಆಷಾಢ ಮಾಸವು ತಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಧನ್ಯವಾದ.